Friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಸೊ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಹೋಗಿ ಪೂಜೆ ಮಾಡಬೇಕು. ಸೊ ಸ್ವಲ್ಪ ಇವತ್ತು ದೇವ್ರ ಮನೆ ಕ್ಲೀನ್ ಮಾಡೋದು ಇತ್ತು. ಸೊ ಅದಕ್ಕೋಸ್ಕರ ಹಾಂ ಬೆಳಿಗ್ಗೆ ಬೆಳಗ್ಗೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಲ್ಲ, ಯಾಕಂದರೆ ಏನು ಕ್ಲೀನ್ ಮಾಡೋದು ಇದ್ದಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿಯಾಗಿ ಇವಾಗ ಪೂಜೆ ಮಾಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ಫೇಸ್ ವಾಶ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೆ ರೆಡಿ ಕೂಡ ಆಗಿ ಹೋಗ್ತಾ ಇದ್ದೀನಿ ಹೊರಗಡೆ. ಹೇಳಿಕೆ ಏನು ಅಂತ ಹೇಳ್ಬೇಕಂದ್ರೆ, ಸೊ ಈ ವಿಡಿಯೋನ ಮಿಸ್ ಮಾಡ್ದಂತೆ ಎಂಡ್ ತನಕ ನೋಡಿ. ಸೊ ಶಾಪಿಂಗ್ ಹೋಗ್ತಾ ಇರೋದು ಏನು ಎತ್ತ, ಯಾರ ಜೊತೆ ಹೋಗ್ತಾ ಇದ್ದೀನಿ, ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಹೊರಡೋಣ ಬನ್ನಿ. ಆಲ್ರೆಡಿ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಸೊ ಹೊರಡ್ಬೇಕು ಇವಾಗ. ಪೂಜೆ ಮಾಡ್ಬಿಟ್ಟು ಹೊರಡೋದಷ್ಟೇ, ಏನೇನಿಲ್ಲ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಸೊ ಮಿಸ್ ಮಾಡ್ತಂತೀನಿ, ಎಂಟು ತನಕ ನೋಡಿ. ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಹೊರಟಿದ್ದೀನಿ. ಸೊ ಮನೇಲೂ ಕೂಡ ಏನು ತಿಂಡಿ ತಿನ್ನಲಿಲ್ಲ. ಸೊ ಇಲ್ಲೇ ನನ್ನ ಫ್ರೆಂಡ್ ಮನೇಲೇ ಬಂದು ತಿಂಡಿನೂ ಕೂಡ ತಿನ್ಕೊಂಡೆ. ಸೊ ತಿಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ವಿ. ಸೊ ಫಸ್ಟ್ ನಾವು ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಸೊ ಬೇಗನೆ ಬಂದಿದ್ರೆ ತಿಂಡಿ ತಿನ್ಕೊಂಡು ಬರ್ತಿರ್ಲಿಲ್ಲ. ಬಟ್ ತುಂಬ ಟೈಮ್ ಆಗಿತ್ತು, ಆಲ್ರೆಡಿ ಒಂದು ಲೆವೆನ್ ತರ್ಟಿನೇ ಆಗಿತ್ತು ಅನಿಸುತ್ತೆ. ನಾನು ಮನೇಲಿ ವಾರ ಪೂಜೆ ಕೆಲಸ ಅಂತೆಲ್ಲ ಮಾಡಿ ಬರೋಷ್ಟ್ರಲ್ಲಿ ಟೈಮ್ ಆಗಿಬಿಡ್ತು. ಸೊ ಇನ್ನೂ ಹಶ್ಕೊಂಡು ಹೋದರೆ ಇನ್ನೂ ಆಗಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಮತ್ತೆ ಶಾಪಿಂಗ್ ಬೇರೆ ಹೋಗ್ಬೇಕಲ್ವಾ, ಸೊ ತುಂಬ ಟಯರ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಅಲ್ಲೇ ತಿಂಡಿನೆಲ್ಲ ತಿನ್ಕೊಂಡು ಮುಗಿಸ್ಕೊಂಡೆ ಬಂದ್ವಿ. ಸೊ ಇವಾಗ ನೋಡ್ಬೋದು, ಇವತ್ತು ಗುರುವಾರ ಆಗಿತ್ತು. ಸೊ ಅದಕ್ಕೆ ನಾವು ಮಠಕ್ಕೆ ಬಂದಿದ್ವಿ, ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಸೊ ಹೆಂಗಿದ್ರು ಗುರುವಾರ ಅಲ್ವಾ, ಫ್ರೆಶ್ ಆಗಿದ್ದೀವಿ. ಸೊ ಮಠಕ್ಕೆ ಹೋಗಿದ್ದೇನೆ, ಹೋಗೋಣ ನೆಕ್ಸ್ಟ್ ಶಾಪಿಂಗ್ ಅಂತ ಹೇಳ್ಬಿಟ್ಟು ಸೊ ಮಠಕ್ಕೆ ಬಂದ್ವಿ. ಸೊ ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ಇಲ್ಲಿಂದ ಈಗ ನೆಕ್ಸ್ಟ್ ಶಾಪಿಂಗ್ ಹೊರಡಬೇಕು. ಸೊ ಏನೇನು ಶಾಪ್ ಮಾಡ್ತೀವಿ, ಏನು ಎತ್ತ ಅಂತೆಲ್ಲ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಮಿಸ್ ಮಾಡ್ದಂತೆಯೇ ಈ ವಿಡಿಯೋನ ಎಂಡ್ ತನಕ ನೋಡಿ. ಏನೇನು ಪರ್ಚೇಸ್ ಮಾಡಿದೆ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೋತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಎಂಡ್ ತನಕ ನೋಡಿ ಅಂತ ಕೇಳ್ತಾ ಇರೋದು. ಸೊ ನಾವು ಆಲ್ರೆಡಿ ಬೈಕಲ್ಲೇ ಬಂದಿರೋದ್ರಿಂದ ಸೊ ಬೇಗ ಬಂದುಬಿಟ್ವಿ. ಬಸ್ಸಲ್ಲೆಲ್ಲ ಬರೋದಕ್ಕಾಗಲ್ಲ, ತುಂಬ ರಿಸ್ಕ್ ಆಗುತ್ತೆ. ಸೊ ಅದಕ್ಕೇ ಹೆಲ್ಮೆಟ್ ಹಾಕ್ಕೊಂಡು ಸುಮ್ಮನೆ ಬೈಕಲ್ಲಿ ಬಂದ್ವಿ. ಹಾಗೆ ಒಳಗಡೆ ವೀಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು ನೀವು ಅವ್ರು ಬಂದಿದ್ದು ನೋಡಿದ್ರೆ ಗೊತ್ತಾಗ್ಬೋದು. ಕ್ಯಾಮ್ರಾ ಆಫ್ ಮಾಡಿ ಆಫ್ ಮಾಡಿ ಅಂತ ಅವ್ನು ಏನು ಫುಲ್ ರ್ಯಾಶಾಗಿ ಬಿಹೇವ್ ಮಾಡಿದ್ರು ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಸೊ ಬಂದೆ. ಹಾಗೆ ಸುಮ್ಮನೆ ಇಲ್ಲಿ ಮಿರರ್ ಮುಂದೆ ಹಾಗೆ ಜಸ್ಟ್ ವೀಡಿಯೋ ಕ್ಲಿಪ್ಪಿಂಗ್ಸ್ ಹೋಗ್ತಾ ಇದೆ. ಸೊ ಬಟ್ ಏನೇನು ಶಾಪ್ ಮಾಡಿದೆ ಖಂಡಿತ ನಾನು ತೋರಿಸ್ತೀನಿ. ಇಲ್ಲಿ ಬಿಲ್ಲಿಂಗ್ ಆಗ್ತಿರುವಾಗಲೂ ನೋಡ್ತಾ ಇರ್ಬೋದು ನೀವು. ಸೊ ಅವಳು ಕೂಡ ಶಾಪ್ ಮಾಡಿದ್ಲು. ಸೊ ನಾನು ಶಾಪ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ನಾವು ಸುಮಂಗಲಿಗೆ ಹೋಗಿದ್ದು. ಸೊ ಸುಮಂಗಲಿ ಮುಗಿಸ್ಕೊಂಡು ಇವಾಗ ರಾಜಶ್ರೀಗೆ ಹೋಗೋಣ. ಸೊ ಅಲ್ಲೂ ತೊಗೊಂಡ್ವಿ. ಸೊ ಅಲ್ಲಿ ತೊಗೊಂಡಿದ್ದಾದಮೇಲೆ ಇಲ್ಲಿ ರಾಜಶ್ರೀಲಿ ನೋಡೋಣ. ಸೊ ನಾವಿಬ್ಬರು ತೊಗೋಬೇಕಿತ್ತು ಸ್ಯಾರೀಸ್ನ. ಸೊ ಅದಕ್ಕೋಸ್ಕರ ರಾಜಶ್ರೀಗೆ ಬಂದು ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿಗೆ ಬರ್ತಾಯಿದ್ವಿ. ಅಲ್ಲಿ ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ, ಕೆಲವೊಂದು ಇಷ್ಟ ಆಗಿದ್ದು ಮಾತ್ರ ತೊಗೊಂಡ್ವಿ. ಸೊ ಇಲ್ಲಿಗೆ ಬಂದ್ವಿ, ಯಾಕಂದರೆ ನಮ್ಮ ತೊಗೊಳೋದಾದ್ರೆ ಈಗಿನ ಟ್ರೆಂಡಿಂಗ್ ಸ್ಯಾರಿ ಅಲ್ವಾ ಹುಡ್ಕೋದು. ಸೊ ಅದೇ ರೀತಿ ಬಂದ್ವಿ. ಹಾಗೆಯೇ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಯಾರಿ ತೊಗೊಳ್ತೀವಿ ಅಂತ ನಾನು ಆಲ್ರೆಡಿ ತಮ್ಮನೆಲ್ಲ ಹಾಕಿರೋದ್ರಿಂದ ಸೊ ನಿಮ್ಗೆ ಆಲ್ರೆಡಿ ಕ್ಯೂರಿಯಾಸಿಟಿ ಇರುತ್ತೆ. ಹೌದು, ಇಬ್ಬರು ಒಂದೇ ಥರ ಸ್ಯಾರಿ ತೊಗೊಂಡ್ವಿ. ಏನಕ್ಕಪ್ಪ ಒಂದೇ ಥರ ಸ್ಯಾರಿ ಏನು ಎತ್ತ ಅಂತ ಗೊತ್ತಾಗಬೇಕಂದ್ರೆ ಸೊ ಕೀಪ್ ವೇಟಿಂಗ್, ಇನ್ನು ತುಂಬ ದಿನಗಳ ನಂತರ. ಬಟ್ ಇವಾಗಲೇ ತೊಗೋತಿರ್ಲಿಲ್ಲ, ಇನ್ನೂ ಲೇಟಾಗಿ ತೊಗೋತಿದ್ವಿ. ಬಟ್ ಇವಳು ಬ್ಯಾಂಗ್ಳೂರಿಂದ ಬಂದಿದ್ದಲ್ವ, ಸೊ ಇನ್ನು ಮತ್ತೆ ಶಾಪಿಂಗ್ ಮಾಡೋದಕ್ಕೆ ಟೈಮ್ ಇರಲ್ಲ, ಇನ್ನೂ ಸ್ಟಿಚ್ಚಿಗೆಲ್ಲ ಕೊಡಬೇಕಲ್ವ.
ಸೊ ಅದಕ್ಕೆ ಟೈಮ್ ಆದಾಗ ತೊಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಇಬ್ಬರು ತೊಗೊಂಡ್ವಿ. ಸೊ ಇಲ್ಲಿ ಆರೆಂಜ್ ಪಿಂಕ್ ಇತ್ತಲ್ಲ, ಅದಿಷ್ಟ ಆಗಿತ್ತು ನಮಗೆ. ಬಟ್ ಅದು ಇನ್ನೊಂದು ಪೀಸ್ ಇರಲಿಲ್ಲ. ಸೊ ಇಬ್ರಿಗೂ ಸೇಮ್ ಸೇಮೇ ಬೇಕಿತ್ತು. ಸೊ ಅದರಿಂದ <laughs> ತುಂಬ ಕಷ್ಟ ಆಯಿತು ಹುಡ್ಕೋಷ್ಟರಲ್ಲಿ, ಬಟ್ ಫೈನಲಿ ಸಿಕ್ತು ಅಂತ ಹೇಳ್ಬೋದು. ಸೊ ರಾಜಶ್ರೀಲೇ. ಸೊ ಬಟ್ ನಾವು ಯಾವ ತೊಗೊಂಡ್ವಿ ಏನು ಎತ್ತ ಅಂತೆಲ್ಲ ಗೊತ್ತಾಗಬೇಕಂದ್ರೆ ಸೊ ನೀವು ವೀಡಿಯೋನ ಎಂಡ್ ತನಕ ನೋಡಲೇಬೇಕು. ಸೊ ಮನೆಗೆ ಹೋದ್ಮೇಲೆ ಖಂಡಿತ ನಾನು ರಿವ್ಯೂ ಮಾಡ್ತೀನಿ. ಸೊ ಈಗ ಇಲ್ಲೆಲ್ಲ ಶಾ ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನೇನು ಬ್ಯಾಲೆನ್ಸ್ ಶಾಪಿಂಗ್ ಎಲ್ಲ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲೇ ಬಂದಿದ್ದು. ಸೊ ಏನೇನಿದೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡೋದು ಮನೆಗೆ. ಹಾಗೆ ನೆಕ್ಸ್ಟು ಅಲ್ಲೇ ಕೆಡಿ ಸ್ಟ್ರೀಟಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಪೌಚ್ ಬೇಕಿತ್ತು ಐಫೋನ್ಗೆ ಬ್ಯಾಕ್ ಕೇಸು. ಸೊ ಅದಕ್ಕೋಸ್ಕರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ನೆಕ್ಸ್ಟು ಇಲ್ಲಿಗೆ ಬಂದ್ವಿ ನಾವು. ಸೊ ಬಟ್ ನಮಗಿಲ್ಲ ನಮ್ಗೆ ಇಷ್ಟವಾಗಿರೋದಷ್ಟು ಸಿಗಲಿಲ್ಲ. ಆನ್ಲೈನಲ್ಲಿ ನೋಡೋದಕ್ಕಿಂತ ಇಲ್ಲಿ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಳೋದೇ ಒಂದು ಖುಷಿ ಇರುತ್ತಲ್ವ. ಸೊ ಬಂದ್ವಿ, ನಮ್ಗೆ ಅಷ್ಟು ಸಿಗಲಿಲ್ಲ ಅಂತೇಳ್ಬಿಟ್ಟು ನಾವು ತೊಗೊಳ್ಳಿಲ್ಲ. ತುಂಬ ವೆಯ್ಟ್ ಮಾಡಿ ನೋಡಿದ್ವಿ, ಯಾವುದೂ ಇಷ್ಟ ಆಗಲಿಲ್ಲ ಅಂತೇಳ್ಬಿಟ್ಟು ಬಂದು ನೆಕ್ಸ್ಟ್ ಅಲ್ಲೇ ಒಂದು ಫ್ರೆಶ್ಶಾಗಿ ಒಂದು ಫ್ರೂಟ್ ಜ್ಯೂಸ್ ಕುಡ್ಕೊಂಡು ಸುಸ್ತಾಗ್ಬಿಟ್ಟಿತ್ತಲ್ವ ಆಲ್ರೆಡಿ ಸುತ್ತು ಸುತ್ತು, ಅದಕ್ಕೂ ನಾನು ಯಾಕಂದರೆ ವೀಡಿಯೋ ಸ್ವಲ್ಪ ಸ್ವಲ್ಪ ತೊಗೋತೀನಿ, ಬಟ್ ತುಂಬ ಓಡಾಡಿರ್ತೀವಲ್ವ. ಸೊ ಅದಕ್ಕೋಸ್ಕರ ಅದೆಲ್ಲ ಮುಗಿಸ್ಬಿಟ್ಟು ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಸ್ಯಾರಿ ತೊಗೊಂಡು ಬ್ಯಾಕ್ ಕೇಸ್ ಏನು ತೊಗೊಳ್ಳಿಲ್ಲ. ಮತ್ತೆ ಎಲ್ಲ ಬೈಕ್ನ ನೆಕ್ಸ್ಟ್ ಬೇರೆ ಕಡೆ ಪಾರ್ಕ್ ಮಾಡಿ ಇವಾಗ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ವಿ. ಯಾಕಂದರೆ ಹೆಂಗಿದ್ರು ಮಾರ್ಕೆಟ್ ಒಳಗಡೆ ಬ ಸಿಟಿಗೆ ಬರೋದು ಬಂದಿದ್ವಿ ಅಲ್ವಾ. ಸೊ ಇಲ್ಲೇ ಮಾರ್ಕೆಟಲ್ಲೇ ಸ್ವಲ್ಪ ನಾನು ತರಕಾರಿ ತೊಗೋಬೇಕಿತ್ತು ಮನೆಗೆ. ಸೊ ಇಲ್ಲೇ ತೊಗೊಂಡು ಹೊಂಟೋಗ್ಬಿಡೋಣ, ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ ಮಾರ್ಕೆಟ್ ಒಳಗಡೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು. ಸೊ ನಾನು ಇಲ್ಲಿಗೇನೆ ಬಂದೆ, ಮನೆಗೆಲ್ಲ ತರಕಾರಿನೂ ಕೂಡ ತೊಗೊಂಡು ಹೋದಂಗೆ ಆಗುತ್ತೆ ಬಾ ಅಂತ ಹೇಳ್ಬಿಟ್ಟು ಇಲ್ಲೇ ಕರ್ಕೊಂಡು ಬಂದೆ.
ಕ್ಯಾರೆಟು, ಬೀರೋಡು, ಗೆಡ್ಡೆಕೋಸು, ಸೌತೆಕಾಯಿ.
ಅದು ಗೆಡ್ಡೆಕೋಸು ಅಷ್ಟೇನಾ?
ಹಾಂ, ಇಪ್ಪತ್ತು ರೂಪಾಯಿ.
ಸ್ವಲ್ಪ ಮುಂದೆ ಹೋಗ್ಬೇಕಿತ್ತು.
Service Connect success.
ಹ್ಞೂ ಏನು ಅಲ್ಲಿ ನಿನ್ನೆ ನಮ್ಮ ಮಧ್ಯೆ ತಂದವ್ರೆ, ಅದಕ್ಕೆ ತಗೊಂಡಿಲ್ಲ. ಹಾಂ, ಹೂಕೋಸು ತಿನ್ನಲ್ಲ, ಎಲೆಕೋಸು ತಗೋತೀನಿ ಫ್ರೈಡ್ ರೈಸ್ಗೆ ಅಥವಾ ಪಲ್ಯ ಗಿಲ್ಯ. ಇದು ಕೋಸು ಎಷ್ಟು? ಎಲೆಕೋಸು
ಕೆ ಜಿ ನಲ್ವತ್ತು.
ಕೆ ಜಿ ನಲ್ವತ್ತಾ? ಕೊಡಿ ಒಂದು ಕೊಡಿ, ಎಷ್ಟು ಬರುತ್ತೆ ನೋಡಿ, ಒಂದು ದಪ್ಪದೊಂದು.
ಒಂದು ಚೀಲ ಕಡೆ.
ಇನ್ನೂ ಸ್ವಲ್ಪ ಕಮ್ಮಿ ಇದೆ ಕೊಡಿ. ಬೀನ್ಸ್ ಹೆಂಗೆ?
ಕಾಲು ಕೆ ಜಿ ಮೂವತ್ತು.
ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಲಂಚ್ಗೆ ಅಂತ ಬಂದಿದ್ದೀವಿ. ಟೈಮ್ ಬಂದು ಟೈಮ್ ಎಷ್ಟೇ? ತ್ರೀ ತ್ರೀ ಓ ಕ್ಲಾಕ್ ಆಗಿದೆ. ಸೊ ಹಂಗೂ ಕೂಡ ಕ್ರೌಡ್ ಇದ್ದಾರೆ. ಸೊ ಹೋಟೆಲಲ್ಲಿ ನಾವಿಲ್ಲೇ ಎಮ್ ಟಿ ಆರ್ಗೆ ಬಂದ್ವಿ, ಒಂಟಿಕೊಪ್ಪಲ್ ಹತ್ರ. ಸೊ ಇವಾಗ ಮಿನಿ ಮೀಲ್ಸ್ ಆರ್ಡರ್ ಮಾಡಿದ್ದೀವಿ. ವಾಯ್ಸ್ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಗಲಾಟೆಗೆ ಸೌಂಡ್ ಕೇಳಿ ತುಂಬ ಹೊಟ್ಟೆ ಹಶ್ವಾಗ್ತಿದೆ. ಶಾಪಿಂಗ್ ಮಾಡಿ ಸುತ್ತು ಸುತ್ತು ಸಿಕ್ಕಾಪಟ್ಟೆ ಸಾಕಾಗ್ಬಿಡ್ತು. ಬಿಸಿಲು ಬೇರೆ, ನೋಡ್ತಾ ಇರ್ಬೋದು, ಫುಲ್ಲು ಟಯರ್ಡ್ ಆಗ್ಬಿಟ್ಟು ಸ್ವೆಟ್ ಆಗ್ಬಿಟ್ಟಿದ್ದೀನಿ ಹೇಳ್ಬೇಕಂದ್ರೆ. ಹಾಯ್.
ಅವಳಿಗೆ ಸ್ವಲ್ಪ ಶೈ ಜಾಸ್ತಿ. ಹಾಯ್ ಮಾಡಾಯ್ತು ಒಂದ್ಸಲ. So it's okay. So ಏನು ಶಾಪ್ ಮಾಡಿದ್ದೀನಿ ಏನು ಎತ್ತ ಅಂತೆಲ್ಲ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸೊ ನಾನೇನು ಸ್ಯಾರಿ ತೊಗೊಂಡೆ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಹಿಂಗೆ ಮಿಸ್ ಮಾಡ್ದಂತಾನೆ ಅಂತ
ಮಾಡ್ತಾನೆ ಇರು ಇವತ್ತೆಲ್ಲ.
ಏನು ಇಷ್ಟು ತಿಂದ್ರೆ ಸಾಕಾಯ್ತದಪ್ಪ. ಇದಕ್ಕೆ ರೈಸ್ ಕೊಡ್ತಾರೆ ಇನ್ನುವೆ. ಅದೊಂಥರ ಬಕಾಸುರ ಬಾಡೂಟ ಆಯ್ತು.
ಹ್ಮ್.
ಫ್ರೆಂಡ್ಸ್ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ಸೊ ಮಳೆ ಬರ್ತಿತ್ತು ಆಲ್ರೆಡಿ. ಸೊ it's okay ಅಂತ ಹೇಳ್ಬಿಟ್ಟು ಟೆನ್ ಮಿನಿಟ್ಸ್ ಅಲ್ಲೇ ವೆಯ್ಟ್ ಮಾಡಿದ್ವಿ ನಾವು. ಸೊ ಮನೇಲೂ ಕೂಡ ನನ್ನ ಹಸ್ಬೆಂಡು ಅಮ್ಮ ಎಲ್ಲ ಕಾಲ್ ಮಾಡಿದರು, ಮಳೆ ಬರ್ತಿದೆ ಇಲ್ಲಿ ಇನ್ನೂ ಜೋರಾಗಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲಿದ್ದೀರಾ ಅಂತ. ಇಲ್ಲ ಇಲ್ಲಿ ಸ್ವಲ್ಪ ಬರ್ತಾ ಇದೆ, ಇಲ್ಲೇ ವೆಯ್ಟ್ ಮಾಡಿಬಿಟ್ಟು ಬರ್ತೀವಿ ಅಂತ ಬಂದ್ವಿ. ಹಾಗೆ ಎಮ್ ಟಿ ಆರ್ಗೆ ಬಂದಿದ್ದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು. ಮಿನಿ ಮೀಲ್ಸ್ ಹೆವಿ ಅನ್ನಿಸ್ತು ನಮಗೆ. ಸೊ ಫುಲ್ ಮೀಲ್ಸ್ ತೊಗೊಂಡಂತೂ ನಿಜವಾಗ್ಲೂ ಇಬ್ಬರು ತಿನ್ಬೇಕಂತ ಅನಿಸುತ್ತೆ ಅದನ್ನೇ. ಸೊ ಮಿನಿ ಮೀಲ್ಸೇ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ಸೊ ಇಲ್ಲೆಲ್ಲ ಒಳ್ಳೆ ಲಂಚನೇ ಮುಗಿಸಿದ್ವಿ ಅಂತ ಅನ್ಕೋಬೋದು. ಹಾಗೆಯೇ ಇಲ್ಲೇ ಮುಂದೆ ಫ್ರಂಟಲ್ಲೇ ಪೋಲಾರ್ ಬೀರ್ ಇತ್ತಲ್ವ, ಸೊ ಇಲ್ಲಿ ಐಸ್ ಕ್ರೀಮ್ ಪಾರ್ಸೆಲ್ ತೊಗೊಂಡೋಗೋಣ ನನ್ನ ಫ್ರೆಂಡ್ಗೆ ಅಂತ ಹೇಳ್ಬಿಟ್ಟು, ಸೊ ಮನೆಗೇನೆ ಅಂತ ಹೇಳ್ಬಿಟ್ಟು ಬಂದ್ವಿ. So so D B C ತೊಗೊಂಡೋಗೋಣ, ಏನಿಲ್ಲ ಇಲ್ಲಿ ಒಂದು ಒಂದು ಫಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹೊರಟ್ಬಿಡ್ತೀನಲ್ವ ಅಂತ ಹೇಳ್ಬಿಟ್ಟು ಲೈಟಾಗಿ ಕಮ್ಮಿ ಆಗಿತ್ತೇನಿಲ್ಲ. ಸೊ ಅದಕ್ಕೇ ಬಂದ್ವಿ. ಸೊ ತೊಗೊಂಡು ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಮಳೇಲೂ ಏನು ಐಸ್ ಕ್ರೀಮ್ ತೊಗೋತಾ ಇದ್ದಾರೆ ಅಂತ ನೋಡ್ಬೋದು. ಹೌದು, ಸೊ ಅವಳು ತೊಗೊಂಡು ಹೋಗ್ತಾ ಇದೀವಿ. ಹಾಗೆ ನನಗಂತೂ ಮಳೆಯಲ್ಲೇ ಐಸ್ ಕ್ರೀಮ್ ತಿನ್ನೋದಕ್ಕೆ ಇಷ್ಟ. ಸೊ ಈ ಸಮ್ಮರ್ಗಿಂತ ನನಗೆ ವಿಂಟರ್ ಟೈಮಲ್ಲೇ ತುಂಬ ಇಷ್ಟ ಆಗೋದು ಈ ರೀತಿ ಕೋಲ್ಡ್ ಕೋಲ್ಡ್ ಐಟಮ್ ತಿನ್ನಬೇಕು ಅಂತಲೇ. ಯಾವಾಗಲೂ ಅಷ್ಟೇ, ನಾನು ಇವಾಗಲೇ ಅಂತೇನಲ್ಲ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಹಾಗೆ ಫಸ್ಟ್ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಬೇಕಿತ್ತಲ್ವ, ಸೊ ಅವಳು ಅದಕ್ಕೆ ಅವಳನ್ನ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನೋಡ್ತಾ ಇರ್ಬೋದು ಮೈಸೂರು ಸಿಲ್ಕು. ಸೊ ನಾನು ಇದನ್ನೇ ತೊಗೊಂಡಿದ್ದು. ಇಬ್ಬರೂ ಕೂಡ ಸೇಮ್ ಒಂದೇ ರೀತಿ ತೊಗೊಂಡ್ವಿ. ಸೊ ಚೆನ್ನಾಗಿದೆ ನೋಡಿ. ಅಲ್ಲಿ ಇನ್ಯಾವುದೂ ಕಲರ್ ಇಷ್ಟ ಆಗಲಿಲ್ಲ, ಸ್ವಲ್ಪ ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್ ಅನ್ನಿಸ್ತು. ಸೊ ಅದಕ್ಕೆ ತೊಗೊಂಡ್ವಿ. ಸೊ ಇದನ್ನೆಲ್ಲ ಇನ್ನೂ ವರ್ಕ್ ಸ್ಟಿಚಿಗೆಲ್ಲ ಕೊಡಬೇಕು, ಆವಾಗಲೂ ಕೂಡ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ ಮನೆಯಿಂದೆಲ್ಲ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಆ್ಯಸ್ ಯೂಶುವಲ್ ನಾನು ಜುಂಬಾ ಕ್ಲಾಸ್ಗೆ ಹೋದೆ. ಸೊ ಆಫ್ಟರ್ ವರ್ಕೌಟ್ ನೋಡ್ತಾ ಇರ್ಬೋದು ಎಷ್ಟು ಸುಸ್ತಾಗ್ಬಿಟ್ಟಿದ್ದೀನಿ ಅಂತ. ಈ ರೀತಿ ಬರೋಷ್ಟು ತನಕನೂ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಹಾಗೆ ನಾನು ಹೇಳ್ದಾಗೆ ಹುಡುಗೀರಿಗೆ ಹಾಗೆ ಮೇಯ್ನಾಗಿ ಜಿಮ್ಮು ಕೂಡ ಇಷ್ಟು ವರ್ಕೌಟ್ ಆಗಲ್ಲ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಸೊ ಸೀರಿಯಸ್ಸಾಗಿ ಹೇಳ್ಬೇಕಂದ್ರೆ ನಾನು ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ಅಲ್ಲೂ ಎಲ್ಲ ಮುಗಿಸ್ಕೊಂಡು ವರ್ಕೌಟ್ನ ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. So six thirty to seven thirty ಇರೋದಲ್ವ. So ಮನೆಗೆ ಬರೋ ಬರೋಷ್ಟರಲ್ಲಿ ಆ್ಯಸ್ ಯೂಶುವಲ್ ಒಂದು ಸೆವೆನ್ ಫೋರ್ಟಿ ಫೈವ್ ಫಿಫ್ಟಿ ಆಗೇ ಬಿಡುತ್ತೆ ಅಂತ ಹೇಳ್ಬೋದು. ಸೊ ಮನೆಗೆ ಬಂದಮೇಲೆ ಇವತ್ತು ಹಾಗೆ ನಮ್ಮ ಗಗನ್ ಬರ್ತಡೇನೂ ಕೂಡ ಇತ್ತು. ಸೊ ಅಲ್ಲಿಂದ ಬಂದು ಬರ್ಡೇನೂ ಕೂಡ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳ್ಬೋದು. ಹಾಗೆಯೇ ಸ ಇವತ್ತು I mean Thursday ಆಗಿತ್ತಲ್ವ, ಸೊ ಅದಕ್ಕೆ ನಾನ್ ವೆಜ್ ಏನು ಸ್ಪೆಷಲ್ ಮಾಡಿದ್ರಿಲ್ಲ, ವೆಜ್ಜೇನೆ ಮಾಡಿದ್ದು. ಸೊ ಬಿಸಿಬೇಳೆಭಾತ್ ಹಾಗೆಯೇ ವಡೆ ಮಾಡಿದ್ವಿ. ಸೊ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಸೊ ಬ್ಯಾಟಿಂಗು ಕೂಡ ಮಾಡಿ ಸೊ ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.